ಹಬ್ಬಗಳಲ್ಲಿ ಹಬ್ಬ ಮತ್ತು ಜಾತ್ರೆ ಅಶೋಕಪುರಮಿನ ಒಂದು ಒಂದು ರೀತಿಯ ಜೀವನಾಡಿ ಅಂತ ಹೇಳ್ಬೋದು. ಜಾತ್ರೆ ಹಬ್ಬ ಬಿಟ್ಟು ಯಾವತ್ತೂ ಅವರು ಬೇರೆ ಕಡೆ ಆಲೋಚನೆ ಮಾಡಿದವರು ಅಲ್ಲ. ಜಾತ್ರೆಗಳಲ್ಲಿ ಪ್ರಸಿದ್ಧವಾದ ಜಾತ್ರೆ ಅಂತೇಳಿದ್ರೆ ಮಾ ಮಲೆ ಮಹದೇಶ್ವರನ ಜಾತ್ರೆ, ಚುಂಚನಕಟ್ಟೆ ಜಾತ್ರೆ, ಚುಂಚನಗಿರಿ ಜಾತ್ರೆ, ಮತ್ತು ಗೋಣಾಳ ಅಮ್ಮನ ಜಾತ್ರೆ, ಗೊಡ್ನಳ್ಳಿ ನಂಜನಗೂಡು ಮತ್ತು ನಂಜನಗೂಡು ಜಾತ್ರೆ, ದೊಡ್ಡ ತೇರು, ಇವು ಬ ಪ್ರಮುಖವಾದವು ಅಶೋಕಪುರಂನ ಇತಿಹಾಸದಲ್ಲಿ ಅವು ಇದು ಉಳಿದಿದೆ. ಈಗ ಚುಂಚನಗಿರಿ ಸಂಬಂಧಪಟ್ಟಂತೆ ನಾನು ಮಾತಾಡ್ತಾಯಿದ್ದೀನಿ. ಚುಂಚನಗಿರಿ ಸಂಬಂಧಪಟ್ಟಂತೆ ಮಾತಾಡಬೇಕು ಅಂತ ಹೇಳಿದ್ರೆ ನಮ್ಮ ಅಶೋಕಪುರಮಿನ ಬಹಳಷ್ಟು ಜನರಲ್ಲಿ ಈ ಜೋಗಿ ಕುಲದವರಿದ್ದಾರೆ. ಚುಂಚನಗಿರಿ ಒಕ್ಕಲುಗಳವರು ಜೋಗಿ ಕುಲದವರು ತುಂಬ ಇದೆ. ಅಶೋಕ್
ಜೋಗಿ ಕುಲ ಅಂದ್ರೆ ಸರ್, ಜೋಗಿ ಅಂದ್ರೆ?
ಜೋಗಿ ಅಂತೇಳಿ ಚುಂಚನಕಟ್ಟೆ ಜೋಗಿಗಳು. ಅವ್ರಿಗೆ ಇದು ಅಂತ ಹೇಳ್ತಾರೆ, ಅವ್ರಿಗೆ ಏನೋ ಒಂದು ವರ್ಡ್ ಬರ್ತದೆ ಅದಕ್ಕೆ ಸಂಬಂಧಪಟ್ಟಂತೆ. ಜೋಗಿ ಅಂತ ಹೇಳ್ತಾರೆ, ಜೋಗಿ ಕುಲ, ಚುಂಚನಗಿರಿ ಜಾತ್ರೆ. ಜೋಗಿ ದೀಕ್ಷೆ ಪಡೆದವರು ಅಶೋಕಪುರಂನಲ್ಲಿ ಬಹಳಷ್ಟು ಜನರು ಇದ್ದಾರೆ. ಇವರು ಇವರ ಮೂಲ ಚುಂಚನಗಿರಿ, ಜೋಗಿ ಕುಲದ ಮೂಲ ಚುಂಚನಗಿರಿ. ಚುಂಚನಗಿರಿ ಜಾತ್ರೆಗೆ ಪ್ರತಿ ವರ್ಷ ಇವರು ಈ ಅಶೋಕಪುರಂನ ಜನತೆ ಹೋಗ್ತಾರೆ. ಅಶೋಕಪುರಂನಲ್ಲೂ ಸಹ ಒಂದು ಭೈರವೇಶ್ವರನ ಗುಡಿ ಇದೆ. ಅಶೋಕಪುರಂ ಎಂಟನೇ ಕ್ರಾಸು ಎರಡನೇ ಮುಖ್ಯ ರಸ್ತೆಯಲ್ಲಿ ಅದು ಬರ್ತದೆ. ಆಗ ಚುಂಚನಗಿರಿಯಲ್ಲಿ ದಲಿತರಿಗೆ ಸಂಬಂಧಪಟ್ಟಂಥ ಛತ್ರ ಇತ್ತು. ಆವಾಗ ದಲಿತರಿಗೆ ಸಂಬಂಧಪಟ್ಟಂಥ ಛತ್ರ ಇತ್ತು. ಆ ಛತ್ರದಲ್ಲಿ ಹೋಗಿ ಎಲ್ಲ ತಮ್ಮ ಧಾರ್ಮಿಕ ಕಾರ್ಯಗಳನ್ನು ಮಾಡ್ತಿದ್ರು. ಧಾರ್ಮಿಕ ಕಾರ್ಯಗಳಂದರೆ ಜೋಗಿ ಬಿಡಿಸುವ ಕಾರ್ಯ. ಜೋಗಿ ಇಲ್ಲೂ ಪುರಂನಲ್ಲೂ ಬಿಡಿಸ್ತಿದ್ರು, ಅಲ್ಲೂ ಹೋಗಿ ಸಹ ಬಿಡಿಸ್ತಿದ್ರು. ಆ ಹಬ್ಬಕ್ಕೆ ಜೋಗಿ ದೀಕ್ಷೆ ಬಿಡಿಸ್ತರು ಅಂದರೆ ಜೋಗಿ ದೀಕ್ಷೆ ಪಡೆಯುವ ಸಂದರ್ಭ. ಜೋಗಿ ದೀಕ್ಷೆ ಪಡಿಬೇಕಾದ್ರೆ ಆ ಮನತನ ಪಡಿಬೇಕಾದ್ರೆ ಆಯಾ ಮನೆತನಗಳಲ್ಲಿ ಅವರ ತಾತ ಅಥವಾ ಅವ್ರ ತಂದೆ ಇವರೆಲ್ಲ ಜೋಗಿಗಳಾಗಿರಬೇಕಾಯ್ತು. ಹಾಗಿದ್ರೆ ಮಾತ್ರ ಜೋಗಿ ಕುಲ ಮತ್ತು ಜೋಗಿ ಬಿಡಿಸುವಂಥ ಒಂದು ವ್ಯವಸ್ಥೆ ಹೊಸಪುರದಲ್ಲಿ ಇದೆ. ಸುಮ್ಮನೆ ನೇರವಾಗಿ ಜೋಗಿ ಕುಲಕ್ಕೆ ಸೇರಿಸ್ಕೊಳ್ಳೋಕ್ಕಂತೂ ಬರೋಲ್ಲ.
ಜೋಗಿಗಳು ಅಂತ ಹೇಳಿದ್ರೆ ಚುಂಚನಗಿರಿಯಲ್ಲಿ ನಮ್ಮ ಛತ್ರದಲ್ಲಿ, ಅಂದರೆ ದಲಿತರ ಛತ್ರದಲ್ಲಿ ಒಂದು ಗದ್ದಿಗೆನೇ ಮಾಡ್ತಾರೆ. ಆ ಗದ್ದಿಗೆಯ ಮುಂದೆ ಈ ಜೋಗಿ ದೀಕ್ಷೆ ಪಡೆಯುವವನು ಕುಳ್ಕೋಬೇಕು. ಪಕ್ಕದಲ್ಲಿ ಒಂದು ಕೊಳ ಇದೆ. ಆ ಕೊಳದಲ್ಲಿ ಹೋಗಿ ಸ್ನಾನ ಮಾಡಿಬಿಟ್ಟು ಬಂದು ಅಲ್ಲಿ ಕುಳಿತ್ಕೋಬೇಕಾಗತ್ತೆ. ಆ ಒಂದು ಸಂಪ್ರದಾಯ. ಜೋಗಿ ಬಿಡವಾತ ಹೊಸದಾಗಿ ಜೋಗಿ ಕೂರಿಸಿದಾರಲ್ವ, ಅವನಿಗೆ ಅವ್ರ ತಂದೆ ತಾಯಿಗಳ ಒಪ್ಪಿಗೆಯನ್ನು ಪಡ್ಕೊತಾನೆ. ನೋಡಮ್ಮ, ನಿನ್ನ ಮಗನ್ನ ಜೋಗಿ ಬಿಡಿಸ್ತಿದ್ವಿ, ನೋಡಪ್ಪ ನಿಮ್ಮ ನಿನ್ನ ಮಗನ್ನ ಜೋಗಿ ಬಿಡಿಸ್ತಿದ್ವಿ, ನಿಮ್ಮಿಬ್ಬರ ಒಪ್ಪಿಗೆ ಇದೆಯಾ ಅಂತ ಒಪ್ಪಿಗೆ ತಗೋತಾರೆ. ಹೌದು ಸ್ವಾಮಿ, ಒಪ್ಪಿಗೆ ಇದೆ, ನೀವು ಜೋಗಿ ಬಿಡಿಸಿ, ಅದಕ್ಕೋಸ್ಕರ ನಾವು ಬಂದಿರೋದು ಅಂತ ಅವರು ಹೇಳ್ತಾರೆ. ಅವರು ಜೋಗಿ ದೀಕ್ಷೆ ಪಡೆಯುವ ವಿಧಾನ ಅಲ್ಲಿ ಗದ್ದಿಗೆ ಮುಂದೆ ಕೂರಿಸಿ ಆತನಿಗೆ ಒಂದು ವಿಭೂತಿ ಹಚ್ಚಿ ಬಿಳಿ ವಸ್ತ್ರವನ್ನು ಧರಿಸಿ, ಒಂದೊಂದು ಸಂದರ್ಭದಲ್ಲಿ ಅರೆಬೆತ್ತಲೆ ಕಪಾಲಿಗಳು ಅಂತ ಹೇಳ್ತಾರೆ ಜೋಗಿನ, ಕಪಾಲಿಗಳು ಅಂತ ನಾ ಈಗ ನೆನಪಾಯಿತು. ಜೋಗಿಯವ್ರನ್ನ ಕಪಾಲಿಗಳು ಅಂದರೆ, ಕಪಾಲಿಗಳು ಅಂತ ಹೇಳಿದ್ರೆ ಊರು ಊರು ಸುತ್ತುವಂಥವ್ರು, ಬೂದಿ ಬಳ್ಕೊಂಡು ಭಿಕ್ಷಾಟನೆ ಮಾಡಿ ಊರು ಊರು ಸುತ್ತುವಂಥವ್ರು, ಆ ಪ್ರಾಣಿಗಳ ಮಾಂಸವನ್ನು ತಿನ್ನುವಂಥವ್ರು, ಮತ್ತು ಈ ಕಪಾಲಿಕರ ಮುಂದೆ ದೊಡ್ಡ ಇತಿಹಾಸ ಇದ್ದಾದ ನಂತರ ಹೇಳ್ತೀನಿ ನಾನು ನಿಮಗೆ. ಜೋಗಿ ಅಲ್ಲಿ ಗದ್ದಿಗೆ ಮುಂದೆ ಕೂರಿಸಿದಾಗ ಅವರ ತಂದೆ ತಾಯಿಗಳು ಒಪ್ಪೆ ಒಪ್ಪಿಗೆ ಪಡೆದು ಜೋಗಿ ದೀಕ್ಷೆ ಪಡೆಯ ನೀಡುವಂಥ ಸಂದರ್ಭದಲ್ಲಿ ಅದು ಜಯಘೋಷಗಳ ಮುಖಾಂತರ ಅಲ್ಲಿ ಒಂದು ಟಮಟೆ ಸದ್ದು ಆ ಒಂದು ಮುಖಾಂತರ ಅಲ್ಲಿ ಪೂಜೆ ಕೈಂಕರ್ಯಗಳು ನಡೀತಾ ಇರ್ತವೆ. ಅಲ್ಲಿ ತ್ರಿಶೂಲ ಇಟ್ಟು ಗದ್ದಿಗೆ ಮುಂದೆ ಗದ್ದಿಗೆ ಮೇಲ್ಗಡೆ ತ್ರಿಶೂಲ ತ್ರಿಶೂಲಗಳನ್ನು ಇಲ್ಲಿ ಇಟ್ಟಿರ್ತಾರೆ. ಅದು ಇಲ್ಲಿಂದ ತಗೊಂಡು ಹೋದಂಥ ತ್ರಿಶೂಲ, ಅದು ತ್ರಿಶೂಲ ಮತ್ತು ಹೊಂಬಾಳೆ, ಕಳಸವನ್ನು ಪೂಜೆ, ಮ ವಿಭೂತಿ ಗಟ್ಟಿಯನ್ನು ಆ ಗದ್ದಿಗೆ ಮೇಲಿಟ್ಟು, ಮತ್ತು ಏನು ಆ ಒಂದು ಆ ಮನೆತನದವರು ಏನು ಯಾವ ಆಹಾರವನ್ನು ಉಪಯೋಗಿಸ್ತಿದ್ರು ಅದರ ಆಹಾರವನ್ನು ಅಲ್ಲಿ ಎಡೆಯನ್ನು ಇಡ್ತಾರೆ. ಮತ್ತು ಒಂದು ಬೋನಸಿ, ಬೋನಸಿ ಅಂತ ಹೇಳಿದ್ರೆ ಆ ಯಾವುದರಿಂದ ಮಾಡಿರ್ತಾರೆ ಅಂತ ಹೇಳಿದ್ರೆ ಕುಂಬಳಕಾಯಿ, ಕುಂಬಳಕಾಯಿ ಒಡೆದಾಕ್ಬಿಟ್ಟು ಅದರೊಳಗಿರಲ್ಲ ಇರೋಂಥ ಒಂದು ಇದೆಲ್ಲ ಈಚೆ ತೆಗೆದು ಹಣ್ಣನ್ನು ತೆಗೆದು ಅದನ್ನು ತಿಂಗಳಾನುಗಟ್ಟಲೆ ಒಣಾಕ್ತಿದ್ರು ಅದನ್ನು. ಅದಾದಮೇಲೆ ಅದು ಒಂದು ಪಾತ್ರೆ ರೀತಿ ಆಗ್ತಿತ್ತು, ಅದು ಬೋನಸಿ ಅಂತ ಹೇಳ್ತಾರೆ. ಆ ಪೋ ಆ ಪಾತ್ರೆಗೆ ಆ ಪಾತ್ರೆ ತುಂಬ ಅನ್ನ, ಮಟನ್ ಸಾರು ಇವೆಲ್ಲನೂ ತುಂಬಿ ತುಂಬಿ ಇಡ್ತಿದ್ರು. ನಮ್ಗೆ ಹೇಗೆ ಗುಡ್ಡಂದರಿಗೆ ಒಂದು ಬೋನಸ್ ಇದೆ, ಸಿಲ್ವರ್ದು ಬೋನಸ್ ಇದೆ, ಅದೇ ರೀತಿ ಇದು ಕಪಾಲಿಗಳು. ಇದು ಕಪಾಲಿಗಳ ಒಂದು ಕೆಲಸ, ಭಿಕ್ಷಾಟನೆ ಮಾಡುವಂಥ ಒಂದು ಪಾತ್ರೆ ಅದು.
ಆ ಊಟ ಎಲ್ಲ ಆದಮೇಲೆ ಜೋಗಿ ಬಿಡಿಸುವಂಥ ಸಂದರ್ಭ, ಪೂಜೆ ಒಂದು ನಾಲ್ಕೈದು ಐದಾರು ಜನ ಸುಮಾರು ಸುತ್ತಮುತ್ತ ನಿಂತ್ಕೋತಾರೆ ಆ ಜೋಗಿ ಬಿಡಿಸುವಂಥ ಸಂದರ್ಭದಲ್ಲಿ. ಮುಖ್ಯ ಪೂಜಾರಿ ಏನು ಮಾಡ್ತಾರೆ, ಪೂಜಾರಿ ನಮ್ಮವನೇ, ಬೇರೆ ಯಾರೂ ಅಲ್ಲ, ದಲಿತ ದಲಿತರಿಗೆ ಸಂಬಂಧಪಟ್ಟದೆ. ಮುಖ್ಯ ಪೂಜಾರಿ ಏನಪ್ಪ ಮಾಡ್ತಾನೆ ಅಂತ ಹೇಳಿದರೆ, ನಮ್ಮ ಆತನ ಯಾರು ಜೋಗಿ ಬಿಡಿಸ್ಕೊತಾರೆ ಆತನ ಹೆಸರನ್ನು ಹೇಳ್ತಾ, ಈತ ನಿಮ್ಮ ಜೋಗಿ ಕುಲಕ್ಕೆ ಸೇರಿದವನೇ, ಇವನಿಗೆ ಜೋಗಿ ದೀಕ್ಷೆಯನ್ನು ಕೊಡ್ತಿದ್ದೇನೆ, ನಮ್ಮನ್ನು ಕಾಪಾಡು ಪರಮಾತ್ಮ ಅಂತ ಹೇಳ್ಬಿಟ್ಟು ಬೆಟ್ಟಕ್ಕೆ ಕೈ ಮುಗಿದು ಅವನು ಅವನು ಆಚರಣೆಯನ್ನು ಮಾಡ್ತಿದ್ದ. ಅವನು ಬೆಟ್ಟ ಇಲ್ಲಿ ಇದು ಅಂತ ಹೇಳಿದ್ರೆ ಛತ್ರ ಅಂತ ಹೇಳಿದ್ರೆ ಅದು ಎದುರುಗಡೆದೇ ಬೆಟ್ಟ, ದೊಡ್ಡ ಗುಡ್ಡ, ಹ್ಞೂ ಗಳಗಲ್ಲು, ಚೌಳೂರು ಕಂಬ ಹಿಂಗೆಲ್ಲ ಬರ್ತದೆ ಇಲ್ಲಿ ಆ ಒಂದು ಗುಡ್ಡ. ಜೋಗಿ ಬಿಡಿಸೋ ಸಂದರ್ಭದಲ್ಲಿ ಜೋಗಿಯವರಿಗೆ ಈ ಕಿವಿಯನ್ನು ಕುಯ್ಯಬೇಕು.
ಕುಯ್ಬೇಕಾ?
ಹ್ಞೂ ಕಿವಿಯನ್ನು ಕುಯ್ದ್ಬಿಟ್ಟು ಅಲ್ಲಿ ಕೊಂಡಲನ್ನು ಹಾಕ್ತಾರೆ. ಯಾವುದಾ ಚಿನ್ನದ ಕೊಡ್ಲು.
ಅಂದ್ರೆ ತೂತ್ ಮಾಡ್ಬಿಟ್ಟು ಹಾಕೋದು.
ಹ್ಞೂ ತೂತು ಮಾಡೋದು. ಕೆಲವು ತ ಕುಯ್ಯಬೇಕು ಅಂತ ಇದ್ದದ್ದು ಅಲ್ಲಿ ಒಂದು ಸಂಪ್ರದಾಯ. ಆವಾಗ ಒಂಚೂರು ಇಷ್ಟ ಅಷ್ಟೇ, ತೂತು ಮಾಡಿಬಿಟ್ಟು ನಂತರ ಅದನ್ನು ಹಾಕ್ತಾರೆ, ಕೊಂಡ್ಲು ಹಾಕ್ತಾರೆ. ಅದು ಮತ್ತು ವಿಭೂತಿ ಹಣೆಗೆ ಮೈಗೆಲ್ಲ ಬಳಿದು ಆತನ ಒಂದು ಒಬ್ಬ ಇದರಾಗಿ ದೇವರ ಸೇವೆಗಂತ ಆತನ ಬಿಡ್ತಾರೆ ಅವರು. ಅದಾದ ನಂತರ ಅವರು ದಾಸೋಹ ನಡೀತದೆ, ಊಟದ ದಾಸೋಹ. ಯಾರ್ಯಾರು ಯಾವ ಯಾವ ಯಾರು ಬೇಕಾದರೂ ಊಟನ ಮಾಡ್ಬೋದು ಅಲ್ಲಿ. ಮಟನ್ ಊಟ ಅಲ್ಲಿ ಪ್ರಾಮುಖ್ಯತೆ ಭೈರವೇಶ್ವರನಿಗೆ. ಈ ಈ ರೀತಿ ಒಂದು ಅಲ್ಲಿ ಒಂದು ಜೋಗಿ ಬಿಡಿಸುವ ಇದಾದ ಮೇಲೆ ಆತನಿಗೆ ಕಾವಿಯನ್ನು ತೋರಿಸ ತೊಡ್ತಾರೆ. ಜೋಗಿ ಬಿಟ್ಟಾದ ನಂತರ ಕಾವಿ ವಸ್ತ್ರವನ್ನು ಆತನಿಗೆ ಹಾಕ್ತಾರೆ. ಆ ವಸ್ತ್ರದಲ್ಲಿ ಆತ ಆ ಒಂದು ಈ ಸರೌಂಡ್ ಇದೆ, ಒಂದು ಚೌಕಾಕಾರದ ಒಂದು ಸರೌಂಡು ಎಲ್ಲ ಇರ್ತಾರೆ. ಅವ್ರ ಹತ್ರ ಎಲ್ಲ ಹೋಗಿ ಭಿಕ್ಷೆ ಎತ್ಕೊಂಡು ಬರಬೇಕು. ಅವನು ಭಿಕ್ಷೆ ಕೊಡ್ತಾರೆ.
ಹ್ಮ್.
ಅಲ್ಲಿಗೆ ಪೂರ್ಣ ಆಯಿತು ಜೋಗಿ ಬಿಡುವ ಕಾರ್ಯ ಅಂತ.
ಅದು ಈ ಜೋಗಿ ಬಿಡೋ ವ್ಯಕ್ತಿಗೆ ಎಷ್ಟು ವಯಸ್ಸಾಗಿರ್ಬೇಕು, ಏನ್ ಮಾನದಂಡ ಇದೆ?
ಮಾನದಂಡ ಏನೂ ಇಲ್ಲ. ಯಾವ ಚಿಕ್ಕ ಹುಡುಗರು ಬೇಕಾದ್ರೂ ಬಿಡ್ಬೋದು, ದೊಡ್ಡ ವಯಸ್ಸಿನ ಆದರೂ ಬಿಡ್ಬೋದು.
ಅಂದ್ರೆ ಅವ್ರ ಮೂಲ ಅದಾಗಿರ್ಬೇಕು, ತಾತ ಅವರ.
ಅದಾಗಿರಬೇಕು ಮೂಲ ಆ ಚುಂಚನಗಿರಿ ಒಕ್ಕಲಿನವರ ಆಗಿರಬೇಕು ಅವರು.
ಹಾ, ಅದೇ ಮಾನದಂಡ.
ಹಾಗಿದ್ರೆ ಮಾತ್ರ, ಇನ್ನೇನು ಇಲ್ಲ. ಅಲ್ಲಿ ಕೆಲವರೆಲ್ಲ ಹೊಸ ಪ್ರೇಮದ ಕೆಲವರೆಲ್ಲ ಅಲ್ಲೋಗಿ ಮಠದಲ್ಲಿ ಉದ್ಕೊಂಡು ಉಳ್ಕೊಂಡು ಅವರು ಸ್ವಾಮೀಜಿ ಸೇವೆಯನ್ನು ಮಾಡೋಂಥ ವ್ಯವಸ್ಥೆ ಸಹ ಇತ್ತು. ಜೋಗಿ ಕುಲದ ಛತ್ರ ನಮ್ಮವ್ರದ್ದೇ ಛತ್ರ, ಅದು ನಮ್ಮದೇ ಬಡತನ ಇತ್ತು, ಎಲ್ಲ ಇತ್ತು. ಅಲ್ಲೆಲ್ಲ ದೊಡ್ಡ ಜಾತ್ರೆ, ಮುಂದೆ ದೊಡ್ಡ ಹಣ್ಣು ಹಂಪಲು ಮಾಡೋಂಥದ್ದು, ತಿಂಡಿ ತಿನಿಸುಗಳನ್ನು ಮಾಡೋಂಥದ್ದು, ಆ ಮಕ್ಕಳಿಗೆ ಆಟಿಕೆ ಸಾಮಾನು ಮಾಡೋಂಥದ್ದು ದೊಡ್ಡ ಒಂದು ಬೀದಿಯಲ್ಲಿ ಇತ್ತು. ಅದು ಬೀದಿ ಪಕ್ಕದಲ್ಲಿ ಕಾರ್ನರ್ ಸೈಟ್ ನಮ್ಮದು. ಅದನ್ನು ಅಶೋಕಪುರಂಗೆ ಸೇರಿದಂಥ ಒಂದು ಛತ್ರವನ್ನು ಅದು ವಶಪಡಿಸ್ಕೊಬಿಟ್ರು ಅವರು.
ಯಾರು?
ಸ್ವಾಮೀಜಿಗಳು, ದೇಶ ಚುಂಚನಗಿರಿ ಸ್ವಾಮೀಜಿಗಳು.
ಓ
ಇವರು ಹೋಗಿ ಕೇಳಬೇಕಾಯ್ತು, ಕೇಳಿದ ಎರಡು ಸಾರಿ ಕೇಳಿದ್ರು, ಎರಡು ಸಾರಿ ಕೇಳಿದ್ರು ಅವರು ಅವಕಾಶ ಕೊಡಲಿಲ್ಲ. ಅವರು ವಹಿಸ್ಕೊಂಡು ಅದನ್ನು ಡೆಮಾಲಿಷ್ ಮಾಡಿ ಈಗ ಅಲ್ಲೊಂದು ಛತ್ರವನ್ನು ಕಟ್ಟಿದ್ದಾರೆ, ಅವ್ರದ್ದೇ ಆದಂಥ ಛತ್ರ. ನಮಗಲ್ಲಿ ಪ್ರವೇಶವಿಲ್ಲ. ನಾವು ಹೋಗ್ಬೇಕಾದ್ರೆ ನಾವು ಇದು ಮಾಡಬೇಕು, ದುಡ್ಡು ಕೊಟ್ಬಿಟ್ಟು ಆ ಛತ್ರಕ್ಕೆ ಹೋಗಬೇಕು.
ಓ
ಈಗ ಬಹಳ ದೂರದಲ್ಲಿ ಒಂದು ಛತ್ರವನ್ನು ಕೊಟ್ಟಿದ್ದಾರೆ. ಅಲ್ಲಿ ಒಂದು ಮರದ ಕೆಳಗಡೆ ಒಂದು ಎರಡು ಎರಡು ರೂ ಎರಡು ರೂಮ್ ಏನು ಅಷ್ಟೇ, ಇನ್ನು ಬಾಕಿಯವರೆಲ್ಲ ರಾತ್ರಿಯೆಲ್ಲ ಮರದ ಕೆಳಗಡೆ ಮಲಗಿ ಕಾಲ ಕಳೀಬೇಕು ಅಂಥ ವ್ಯವಸ್ಥೆ ಇವಾಗ ಅಲ್ಲಿದೆ. ಅದು ಹಂದಿಗೂಡು ಅಂತ ಇರ್ತಾರೆ, ಅದನ್ನು ಹಂದಿಗಳು ವಾಸಿಸುವಂಥ ಗೂಡು, ಅಲ್ಲಿಗೆ ತಗೊಂಡೋಗಿ ದಲಿತರನ್ನ ಹಾಕಿದ್ದು.
ಇದು ದೌರ್ಜನ್ಯ ಅಲ್ವಾ?
ಈ ದೌರ್ಜನ್ಯ, ಅಸ್ಪೃಶ್ಯತೆ ಆಚರಣೆ ನಿಚ್ಚಳವಾಗಿ ಅಲ್ಲಿ ನಡೆದಿದೆ. ಇವು ಯಾರು ಪ್ರಯ ಇದು ಮಾಡಿ ಸ್ವಾಮೀಜಿ ನಮಗೆ ದೇವ್ರ ಮೇಲೆ ತುಂಬ ಭಕ್ತಿ ನಮ್ಮ ಬೈರನಗುಡಿ ಪೂಜಾರಿಗಳಿಗೆ. ಅದು ಬೇಡ, ಸ್ವಾಮೀಜಿ ಏನು ಮಾಡ್ತಾರೆ ಅದೇ ಆಯ್ತು, ನಡ್ಕೊಂಡೋಗಿ ವರ್ಷಾನುಗಟ್ಲೆ ಏನು ನಾವು ಇರ್ತೀವಿ, ಮಾ ವರ್ಷದಲ್ಲಿ ಒಂದು ಎರಡು ಮೂರು ದಿನ ಬಂದಲ್ಲಿ ಇರ್ತೀವಿ ಅಂತ ಹೇಳ್ಬಿಟ್ಟು ಈ ರೀತಿ ನೆಗ್ಲೆಕ್ಟ್ ಮಾಡಾಕ್ಬಿಟ್ರು.
ಅಂದ್ರೆ ಈ ದಲಿತ ಸಮುದಾಯಕ್ಕೆ ಮಾತ್ರ ಈ ತರ ಮಾಡಿದಾರ ಅಥವಾ ಬೇರೆಯವ್ರಿಗೂ ಚೌಟ್ರಿ ಇತ್ತ ಅಲ್ಲಿ? ಬೇರೆ ಸಮುದಾಯದವ್ರಿಗೂ
ಇಲ್ಲ, ದಲಿತ ಸಮುದಾಯದ ಚೌಟ್ರಿ ಮಾತ್ರ ಇತ್ತಲ್ಲಿ, ಬೇರೆ ಯಾವುದೂ ಇರಲಿಲ್ಲ ಅಲ್ಲಿ.
ಬೇರೆ ಯಾರಿಗೂ ಇರಲಿಲ್ಲ.
ಬೆಳಿಗ್ಗೆ ಎದ್ದ ತಕ್ಷಣ ಆ ಚೌಟ್ರಿ ಚೌಟ್ರಿ ಪಕ್ಕದಲ್ಲೇ ಆ ತೇರು ಹರ್ಕೊಂಡು ಹೋಗೋಂಥದ್ದು ವ್ಯವಸ್ಥೆ ಇತ್ತು. ಅಲ್ಲಿಂದ ತೇರು ಬೆಳಗಿನ ಜಾವ ಐದು ಗಂಟೆಗೆ ತೇರು ಹರಿಯೋದಕ್ಕೆ ಶುರು ಮಾಡ್ತೀವಿ. ಅಲ್ಲಿ ಲಕ್ಷಾಂತರ ಜನ ಸೇರ್ತಿದ್ರು ಅಲ್ಲಿ ಆವಾಗ. ಈಗಲೂ ಅದೇ ರೀತಿ ಲಕ್ಷಾಂತರ ಜನ ಸೇರ್ತಾರೆ. ಬೆಳಗಿನ ತೇರು ತೇರು ಯಾಕೆ ಮ ಕತ್ತಲಲ್ಲಿ ಹರಿಸ್ತಾರಂತ ಕೇಳಿದ್ರೆ ನೀವು, ಹ್ಞೂ ಕತ್ತಲಲ್ಲಿ ಯಾಕೆ ಚೇ ತೇರು ಹರಿಸ್ತಾರೆ ಅಂತ ಹೇಳಿದ್ರೆ, ಈ ಇದು ಯಾವುದಪ್ಪ ಅಂತ ಸ್ವಲ್ಪ ತಿರುಪತಿ ತಿಮ್ಮಪ್ಪನ ತೇರನ್ನು ಕದ್ಕೊಬಂಡ ಬಂದ ಅಂತ ಹೇಳ್ತಾರೆ ಚುಂಚನಿಯ.
ಕತ್ಲೇನೆ ತಿರುಪತಿ.
ಚುಂಚ ಅನ್ನೋ ಒಂದು ಬ ರಾಕ್ಷಸ ಅಲ್ಲಿದ್ದ,
ಹಾ
ಅಸುರ ಅವನು ರಾಕ್ಷಸ ಅಲ್ಲಿ ಅವನ ಮೂಲ ಅದೇ ಬೆಟ್ಟ ಗುಡ್ಡಗಳಲ್ಲಿ ಅಲ್ಲೇ ಕಾಲ ಕಳೆಯುವಂಥದ್ದು ಅದು ಅವನು. ಆ ಚುಂಚವನ್ನು ರಾಕ್ಷಸನಿಂದ ಅವನು ಮಾಡುತ್ತಿದ್ದ ಆಚರಣೆಗಳಿಂದ ಆ ಬೆಟ್ಟ ಫೇಮಸ್ ಆಯಿತು, ಪ್ರಬುದ್ಧಮಾನಕ್ಕೆ ಬಂತದ್ದು ಆವಾಗ. ಅದು ಜನಗಳ ಪ್ರಕಾರ ಅಂದರೆ ಅದು ಲಿಖಿತ ಆದೇಶ ಅದರಲ್ಲಿಲ್ಲ. ತೇರು ಕದ್ದು ಬೆಳಗಿನ ಐದು ಗಂಟೆ ರಾತ್ರಿಯಲ್ಲಿ ಅದನ್ನು ಅರಿಸುವಂಥ ಒಂದು ಪದ್ಧತಿ ಆ ಕಾಲದಿಂದವೇ ಇದೆ. ಕದ್ಕೊ ಬಂದಿರೋ ತೇರು ತೇರು ಅಂತ ಕಳ್ಳ ಭೈರವ ಅಂತ ಹೇಳ್ಬಿಟ್ಟು ಕಾ ಕಾಲ ಭೈರವ ಅಂತ ಹೇಳ್ತೀವಲ್ಲ, ಮೊದಲು ಕಳ್ಳ ಕಳ್ಳ ಹೋಗಿ ಕಾಲ ಭೈರವ ಅಂತ ಆಯ್ತು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಕಳ್ಳನ ಪಟ್ಟ ಕೊಟ್ಟರು ಅವ್ರಿಗೆ.
ಇವ್ರಿಗೆ ಕಳ್ಳನ ಪಟ್ಟ ಕೊಟ್ಬಿಟ್ಟಿದ್ರು.
ಕತ್ಕ ಬಂದಿದ್ದ ತೇರ ಹರಿಸ್ತಿದ್ದಾನೆ ಅಂತ ಹೇಳ್ಬಿಟ್ಟು.
ಅಂದ್ರೆ ಅದಕ್ಕೆ ಆಧಾರ ಏನಿಲ್ಲ.
ಆಧಾರ ಏನೂ ಇಲ್ಲ ಅದಕ್ಕೆ, ಅದಕ್ಕೆ ಸಂಬಂಧಪಟ್ಟಂತೆ ಇವರು ಈ ರೀತಿ. ಅದಾಗಿ ಅಶೋಕಪುರಂನ ಅಲ್ಲಿ ಜೋಗಿ ದೀಕ್ಷೆ ಮುಕ್ತಾಯ ಆದ ನಂತರ ಊಟ ಸಮಾರಾಧನೆ ಎಲ್ಲ ಮಾಡಿ ಅಲ್ಲಿಂದ ವಾಪಸ್ಸು ಮೈಸೂರಿಗೆ ಬರಬೇಕು. ಅಲ್ಲಿ ಕೆಲವು ಆ ಕಾಲದಲ್ಲಿ ತಂಗ್ತಿದ್ರು, ಅಲ್ಲಿ ನಡ್ಕೊ ಸುಮಾರು ದೂರ ಗಂಟೆ ನಡೀತಿದ್ರು ಅವರು. ಹ್ಞೂ ಅದು ತಂಗಿ ಮೈ ಮೈಸೂರಿಗೆ ಬರ್ತಿದ್ದರು. ಕೆಲವರು ಒಂದು ಒಂದು ಸಾರಿ ಭೈರವನ ತೇರು ಮತ್ತು ಚೆಲುವನಾರಾಯಣ ತೇರು ಹಬ್ಬ ಒಟ್ಟೊಟ್ಟಿಗೆ ಬಿದ್ದುಬಿಟ್ಟಿರ್ತಿ ಬೀಳ್ತಿತ್ತು. ಆವಾಗ ಏನಪ್ಪ ಮಾಡೋದು ಅಂದರೆ ಭೈರವನ ತೇರಿಗೂ ಬರ್ತಿದ್ರು, ಚೆಲುವನಾರಾಯಣ ತೇರಿಗೂ ಸಹ ಹೋಗ್ತಿದ್ರು. ಅದು ಹತ್ತತ್ತ ಹತ್ತತ್ರ ಸಂಬಂಧ ಅಲ್ಲಿ ಏನು ಒಂದು ನೂರು ಇನ್ನೂರು ಕಿಲೋಮೀಟ್ರ್ ಅಷ್ಟೇ, ಇನ್ನೂರಲ್ಲ ನೂರು ಕಿಲೋಮೀಟ್ರ್ ಅಷ್ಟೇ, ಐವತ್ತು ಐವತ್ತು ಕಿಲೋಮೀಟ್ರು ಅಂತೆ ಅಷ್ಟೇ ಇದ್ದದ್ದು ಅಂತ ಹೇಳ್ತಾರೆ ಅಷ್ಟೇ. ಹಾಗೆ ಮನೆಗೆ ಬಂದಾಗ ಮನೆಯಲ್ಲಿ ಅವನಿಗೆ ಅದ್ಧೂರಿಯಾದ ಒಂದು ಸ್ವಾಗತ.
ಅಂದ್ರೆ ಸರ್ ಅಲ್ಲಿ
ಅವನ ವಿಚಿತ್ರ ಏನಪ್ಪ ಅಂತ ಹೇಳಿದ್ರೆ, ಜೋಗಿ ಬಿಟ್ಟ ನಂತರ ಆತ ದೇವರಾಗ್ಬಿಟ್ಟ ಅವನು. ಜೋಗಿ ದೀಕ್ಷೆ ಪಡ್ಕೊಂಡ ನಂತರ ಆತನ ಕಾಲಿಗೆ ಎಲ್ಲರೂ ಸಹ ಬೀಳ್ತಾರೆ,
ದೇವತಾ ಮಂತ್ರ, ಹಾ,
ಅಜ್ಜಿ ಸಹಿತ ತನ್ನ ತಂದೆ ತಾಯಿಯೂ ಸಹ ಆತನ ಜೋಗಿ ಕಾಲಿಗೆ ಬೀಳ್ತಾರೆ.
ದೇವರ ಸ್ವರೂಪ.
ದೇವರ ಸ್ವರೂಪ ಆಗ್ಬಿಟ್ಟಿದ್ದಾನೆ ಇವಾಗ ಅಂತ ಹೇಳ್ಬಿಟ್ಟು ಆ ಒಂದು ವಿದ್ಯುಕ್ತಕಾರಿ ಸನ್ನಿವೇಶ ಸನ್ನಿವೇಶ ನಿರ್ಮಾಣ ಆಗುತ್ತೆ.
ಅಂದ್ರೆ ಸರ್ ನಾನು ಕೇಳಕ್ ಬಂದಿದ್ದು, ಈಗ ಅಲ್ಲಿ ಜಾತ್ರೆಗೆ ಹೋಗ್ಬೇಕಾದ್ರೆ ರಾಜ್ಯದ ಮೂಲೆ ಮೂಲೆಯಿಂದ ಬರ್ತಾರೆ.
ಹ್ಞೂ ಹ್ಞೂ ಹೌದು,
ಆಗ ಅಸ್ಪೃಶ್ಯತೆ ಇರ್ಲಿಲ್ವಾ ಅಲ್ಲಿ?
ಅಸ್ಪೃಶ್ಯತೆ ಇತ್ತು ಖಂಡಿತ.
ಹಾ, ಅದು ಯಾವ ತರ?
ಯಾವ ರೀತಿ ಅಂತ ಹೇಳಿದ್ರೆ, ಅಲ್ಲಿಗೆ ಹೋದರೆ
ಏಕೆಂದ್ರೆ ಕೊಳ ಒಂದೇ ಇರುತ್ತೆ, ತೇರು ಗುಡಿ ಒಂದೇ ಇರುತ್ತೆ, ಅಲ್ಲಿಗೆ ಯಾವ ರೀತಿ ಸ್ವಾಗತ ಮಾಡ್ತಾರೆ
ಕೊಳ ಬಂತು, ಹಾಂ, ಅಲ್ಲಿ ನಮ್ಮ ನಮ್ಮದೇ ಆದಂಥ ಛತ್ರ ಇತ್ತು ಅಲ್ಲಿ, ಬೇರೆಯವ್ರು ಯಾರೂ ಸೇರಿಸ್ತಿರ್ಲಿಲ್ಲ.
ಅಂದ್ರೆ? ಛತ್ರ ನೀವು ಹೇಳ್ತಾ ಇರೋದು
ಒಂದು ಕೊಟ್ಟಿಗೆ ರೀತಿ ಇತ್ತು, ವಿಶಾಲವಾಗಿ ಕೊಟ್ಟಿಗೆ ರೀತಿ ಇತ್ತು.
ಛತ್ರ ಓಕೆ, ಗರ್ಭಗುಡಿ ಅಂತ ಇರುತ್ತಲ್ಲ, ಕಾಲಭೈರವ ಗರ್ಭಗುಡಿ, ಅಲ್ಲಿಗೆಲ್ಲ ಪ್ರವೇಶ ಕೊಡ್ತಿದ್ರ?
ಹ್ಞೂ ಹ್ಞೂ ಹ್ಞೂ
ಕೊಳ?
ಅಲ್ಲಿ ಎಲ್ಲ ಹೋಗ್ ಹೋಗ್ತೀನಿ ಇಲ್ಲ ಇವರು, ಅಲ್ಲಿಗೆ ಹೋಗುತ್ತೇನೆ ಇರಲಿಲ್ಲ, ಇಲ್ಲೇ ಮುಗಿಸಿ ಮನೆಗೆ ವಾಪಸ್ ಬಂದ್ಬಿಡೋರು. ಉರಿ ಗದ್ಗೆ ನೋಡ್ಕೊಂಡು,
ಹಾ ಹಾ
ಉರಿ ಗದ್ಗೆ ಅಂತಂದರೆ ಇವು ಬಾಲಗಂಗಾಧರ ಗಂಗಾಧರನಾಥ ಸ್ವಾಮೀಜಿಯ ಅಲ್ಲಿ ಉರಿ ಗದ್ಗೆ ಮೇಲೆ ಕುಳಿತ್ಕತಾನೆ ಅಂತ ಒಂದು ಅದು ನೋಡ್ಕೊಂಡು ಅವರಿಂದ ನಾವು ಆಶೀರ್ವಾದ ಪಡ್ಕೊಂಡು ಬಂದ್ಬಿಡ್ತಿದ್ರು ಅಷ್ಟೇ ಅವರು.
ಅಲ್ಲ, ಹೋಗ್ತಿರ್ಲಿಲ್ಲ ಅಂದ್ರೆ ಅವ್ರು ಸೇರಿಸ್ತಿರ್ಲಿಲ್ಲ ಅಂತನಾ?
ಅಲ್ಲಿ ಹೋಗ್ತಿದ್ರು, ಅಲ್ಲಿ ಸೇರಿಸ್ತಿದ್ರು ಅಲ್ಲಿ.
ಹಾ
ಆದರೆ ಆದರೆ ಇಂಥವ್ರು ಎಲ್ಲಿಂದ ಬಂದಿದ್ದಾರೆ ಅಂತ ಕೇಳಿದೆ ಕೇಳಿದಾಗ ಹೊಸಪರ್ಮ ಅಂದರೆ ಇವರು ಒಲೆಯವರು ಅಂತ ಕನ್ಫರ್ಮ್ ಆಗೋದಲ್ಲಿ.
ಹಾ
ಅಷ್ಟಷ್ಟರಲ್ಲೇ ಆ ಯಾವ ಆ ಒಂದು ಬಳಗ ಇದೆಯಲ್ಲ, ಆ ಸ್ವಾಮೀಜಿಯ ಬಳಗ ಅಷ್ಟಷ್ಟೇ ದೂರ ದೂರ ಅವ್ರನ್ನ ಸೇರಿಸ್ತಾನೆ, ದೂರದಿಂದ ನೋಡ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಹೇಳ್ತಿದ್ರು ಅಷ್ಟೇ, ಹತ್ತಿರ ಸೇರಿಸ್ತಿರ್ಲಿಲ್ಲ.
ಹ್ಮ್
ಜಗಳ ಆಗ್ತಿತ್ತು ಅಲ್ಲಿ,
ಹ್ಮ್
ಒಕ್ಕಲಿಗರಿಗೂ ದಲಿತರಿಗೂ ಪ್ರತಿ ವರ್ಷ ಜಗಳ ಆಗ್ತಿತ್ತು. ಅವ್ರು ಇವ್ರು ಹೊಡೆಯೋದು, ಇವರು ಅವ್ರು ಹೊಡೆಯೋದು, ಹಿಂಗೆ ಜಗಳ ಆಗಿ ಬರ್ತಿತ್ತು.
ಹ್ಮ್
ಮೈಸೂರಿಗೆ ಬಂದಾಗ ಭೈರವೇಶ್ವರನ ಒಕ್ಕಲ್ನವರು ಇದ್ದಾರಲ್ಲ, ಅವರು ಒಂದು ಮೈಸೂರಿನ ಅಶೋಕಪುರಂನಲ್ಲೂ ಸಹ ಒಂದು ತೇರನ್ನು ಹರಿಸ್ತಾರೆ. ಚುಂಚನಗಿರಿ ಐನ ಪೂಜೆ ಮಾಡಿ ಅನ್ನೋ ತೇರನ್ನು ಹರಿಸ್ತಾರೆ. ಅದು ಬಹಳ ವಿಜೃಂಭಣೆಯಿಂದ ನಡೀತಿದ್ದಂಥ ಒಂದು ತೇರು. ತೆಪ್ಪೋತ್ಸವ ಅಂತ ಮಾಡ್ತಾರೆ, ಕೊಂಡೋತ್ಸವ, ಸಾರಿ ಕೊಂಡೋತ್ಸವ ಇಲ್ಲಿ ನಡೀತಿತ್ತು. ನಾ ಚಿಕ್ಕದ್ರಲ್ಲಿ ನೋಡ್ದಂಗೆ ಬಹಳ ದೊಡ್ಡ ಕೊಂಡೋ ಕೊಂಡವನ್ನು ಇದು ಮಾಡಿ ಅದನ್ನು ದೊಡ್ಡ ದೊಡ್ಡ ಮರದ ದಿಮ್ಮಿಗಳನ್ನು ತಂದು ಅದಕ್ಕೆ ಬೆಂಕಿ ಹಚ್ಚಿ ಕೆಂಡ ಮಾಡಿ ಅದನ್ನು ಕೆಂಡನ ಆರಿಸಿ ಅದ್ರ ಮೇಲೆ ಕೊಂಡೋತ್ಸವ ನಡೀತಿತ್ತು. ಆ ದೇ ಮುಖ್ಯ ಪೂಜಾರಿ, ಆ ದೇವಸ್ಥಾನದ ಮುಖ್ಯ ಪೂಜಾರಿ ಅಲ್ಲಿ ಆ ಒಂದು ಕೊಂಡೋತ್ಸವವನ್ನು ಮಾಡ್ತಿದ್ದ. ಅದಾದ ನಂತರ ಇಲ್ಲೂ ಸಹ ಅದರ ಮೊದಲು ಅಶೋಕಪುರಂನ ಸುತ್ತ ತೇರು ಹರಿದು ಆದ ನಂತರ ಕೊಂಡೋತ್ಸವ ಆಗ್ತಿದ್ದದಲ್ಲಿ. ಕೊಂಡೋತ್ಸವ ಸಾಮಾನ್ಯವಾಗಿ ಅದನ್ನ ರಾತ್ರಿ ಹನ್ನೆರಡು ಗಂಟೆ ಹನ್ನೆರಡುವರೆಗೆ ನಡೀತಿತ್ತು ಆವಾಗ. ಅದೇ ರೀತಿ ಬೆಳಗಿನ ಜಾವದಲ್ಲಿ ದಾಸೋಹ ಊಟ ಕೊಟ್ಟು ಅದನ್ನು ಸಮಾಪ್ತಿಯನ್ನು ಮಾಡ್ತಿದ್ರು. ಇಲ್ಲೂ ಸಹ ಜೋಗಿ ಬಿಡ್ತಿದ್ರು ದೇವಸ್ಥಾನದಲ್ಲಿ. ಭೈರವೇಶ್ವರ ದೇವಸ್ಥಾನ ಇದೆಯಲ್ಲ, ಅಲ್ಲೂ ಸಹ ಜೋಗಿ ಬಿಡ್ತಿದ್ರು. ಮತ್ತು ಇಲ್ಲುವೇ ಮನೆಗಳಲ್ಲೂ ಸಹ ಜೋಗಿ ಬಿಡ್ತಿದ್ರು ಆವಾಗ. ಬಂಗಿ ಸೇವೆ ಅಂತ ಮಾಡ್ತಾರೆ ಅಲ್ಲಿ. ಬಂಗಿ ಸೇವೆ ಅಂತ ಹೇಳಿದ್ರೆ, ಬಂಗಿ ಅಂತ ಹೇಳಿದ್ರೆ ಬಂಗಿ ಕುಡಿಯೋ ಇವನು ಚುಂಚ ಬಂಗಿಯನ್ನು ಕುಡಿತಿದ್ದ ಅವನು. ಆ ಒಂದು ಆಚರಣೆ ಇಲ್ಲೂ ನಡೀತದೆ. ಬಂಗಿ ಸೇವೆ ಅಂತ ಪ್ರತಿ ಭಾನುವಾರ, ಅದು ಪ್ರತಿ ಅಲ್ಲ, ಆ ಹಬ್ಬದ ದಿನಗಳಲ್ಲಿ ಭಾನುವಾರ ಆ ಒಂದು ಬಂಗಿ ಸೇವೆ ನಡೀತಿತ್ತು. ಎಲ್ರಿಗೂ ಸಹ ಆವಾಗ ವಂಶಸ್ಥರಿಗೆ, ಕುಟುಂಬಸ್ಥರಿಗೆ ಮತ್ತು ಸ್ನೇಹಿತರಿಗೆ ಊಟವನ್ನು ಬಡಿಸಿ ಕಳಿಸ್ತಿದ್ರು. ಅದೊಂದು ಸಂಪ್ರದಾಯ. ಇಲ್ಲೂ ಸಹ ಅದೇ ರೀತಿ ಜೋಗಿ ಬಿಡ್ತಿದ್ರು. ಮನೆ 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 ಮನೆಗಳಲ್ಲೂ ಸಹ ಜೋಗಿಯನ್ನು ಬಿಡ್ತಿದ್ರು. ಇದು ಜೋಗಿ ಕುಲದ ಒಂದು ಸಂಪ್ರದಾಯ. ಭಿಕ್ಷಾಟನೆ ಮಾಡುವಂಥ ಒಂದು ವ್ಯವಸ್ಥೆ ಜೋಗಿ ಸಂಪ್ರದಾಯದಿಂದ ಬಂತು. ಆ ಸಂಪ್ರದಾಯವನ್ನು ಇವರು ಕೆಲವರು ಒಂದು ಅದನ್ನೇ ಒಂದು ಪ್ರತಿ ಭಾನುವಾರ ಜೋ ಭಿಕ್ಷಾಟನೆಗೆ ತೆರಳಿ ಅಲ್ಲಿಂದ ಆಹಾ ಏನು ಒಂದು ಭಿಕ್ಷಾಟನೆಯಲ್ಲಿ ದುಡ್ಡು ಕೊಡ್ತಾರೋ, ಅಕ್ಕಿ ಕೊಡ್ತಾರೋ, ಸ್ವೀಟ್ ಕೊಡ್ತಾರೋ, ಏನು ತುಂಬ್ಕೊಂಡು ಜೋಳಿಗೆ ತುಂಬ ತುಂಬ್ಕೊಂಡು ಬರ್ತಿದ್ರು. ತ್ರಿಶೂಲ ಹೆಗಲ ಮೇಲೆ ಇರಬೇಕಾಯ್ತು ಅವಾಗ.
ಹ್ಮ್
ಕೆಲವರೆಲ್ಲ ನಾವು ಅದು ಮಿನಿಮಮ್ ಅಂದರೆ ಮೂರು ವಾರಗಳ ಕಾಲ ಅದು ಮಾಡಬೇಕಾಯ್ತು ಜೋಗಿ ಭಿಕ್ಷೆಯನ್ನು. ಮೂರು ವಾರ, ಹ್ಞೂ ಮೂರು ವಾರ ಕಡ್ಡಾಯವಾಗಿ ಮೂರು ವಾರ ಮಾಡಲೇಬೇಕು.
ಅಂದ್ರೆ ದೀಕ್ಷೆ ತಗೊಂಡು ಮೂರು ವಾರ. ಹಾ.
ನನಗಾಗಲ್ಲ ನನಗೆ ಅಂತ ಹೇಳಿದ್ರೆ ಆಗಲ್ಲ ಅದು.
ಹ್ಮ್ ಹ್ಮ್
ಅದು ಕೆಲವರೆಲ್ಲ ಅದನ್ನೇ ಭಿಕ್ಷಾ ಹ್ಞೂ
ಅಂದ್ರೆ ತ್ರಿಶೂಲ ಹಾಕೊಂಡು ತ್ರಿಶೂಲ ಹಾಕೊಂಡು ಜೋಳಿಗೆ ಇಟ್ಕೊಂಡು ಹೋಗ್ಬೇಕಿತ್ತು.
ಹೌದು, ಜೋಗಿ ಇಟ್ಕೊಂಡು ಹೋಗ್ಬೇಕಾಯ್ತು, ಜೋಳಿಗೆ ಇಟ್ಕೊಂಡು ಹೋಗ್ಬೇಕಿತ್ತು. ಒಂದು ಸಿಂಗ್ಲಾತ, ಇಲ್ಲಿ ಬೆಳ್ಳಿ ಸಿಂಗ್ಲಾತ ಇಲ್ಲಿರ್ತಿತ್ತು. ಒಂದು ಜಿಂಕೆಯ ಕೊಂಬಿನಿಂದ ಮಾಡಿದಂಥ ಒಂದು ಶಂಖವು, ಅದು ಊದಿದ್ರೆ ಅದು ಚೆನ್ನಾಗಿರ್ತಿತ್ತು ಅದು ಒಂದು ರೀತಿ.
ಶಂಕು.
ಮತ್ತು ಜೋಳಿಗೆ, ತ್ರಿಶೂಲ, ವಿಭೂತಿ ಗಟ್ಟಿ ಕೈಲಿ ಹಿಡ್ಕೊಂಡು ಹೋಗ್ಬೇಕು. ಯಾರು ಯಾರ ಮನೆಗೆ ಭಿಕ್ಷಾಟನೆಗೆ ಹೋಗ್ತಾರೆ, ಆ ಭಿಕ್ಷಾಟ ಆ ಮನೆಯಲ್ಲಿ ಯಾರಿದ್ದಾರೆ, ಹೆಂಗಸರು ಗಂಡಸರು ಮಕ್ಕಳು ಮರಿಯೋ, ಅವರಿಗೆಲ್ಲ ವಿಭೂತಿ ಹಚ್ಚಿ ಅವ್ರಿಗೆ ಆಶೀರ್ವಾದವನ್ನು ಮಾಡ್ತಿದ್ರು.
ಅಂದ್ರೆ ಭಿಕ್ಷೆ ಕೇಳಕ್ಕೆ ಏನ್ ಹೇಳ್ತಿದ್ರು ಸರ್ ಅವರು?
ಹ್ಞೂ
ಭಿಕ್ಷೆ ಕೇಳಕ್ಕೆ ಏನ್ ಹೇಳ್ತಿದ್ರು?
ಭಿಕ್ಷೆ ಕೇಳೋಕ್ಕೆ ಅನ್ನ, ಮಟನ್ ಗೊಜ್ಜು, ಸಾಂಬಾರು ಇವೆಲ್ಲ ನಾವು ಎಡೆಗೆ ಉಪಯೋಗಿಸ್ತಿದ್ರು. ಗಂಧದ ಕಡ್ಡಿ, ಸಾಂಬ್ರಾಣಿ ಧೂಪ ಹಾಕಿ ಶಂಖಗಳನ್ನು ಊದುತ್ತಾ ಗಂಟೆ ಬಾರಿಸುತ್ತಾ ಉಗೆ ಉಗೆ ಎಂದು ತಾರಕ ಧ್ವನಿಯಲ್ಲಿ ಸಾಮೂಹಿಕವಾಗಿ ಪೂಜೆಯನ್ನು ತಾರ್ಕಿಕ ಹಂತಕ್ಕೆ ಕೊಂಡೊಯ್ಯುತ್ತಿದ್ದರು. ಉಗೆ ಉಗೆ ಅಂತ ಹೇಳ್ಬೇಕಿತ್ತು. ಅದಾದ ನಂತರ ಅವ್ರು ಹೇಳ್ತಿದ್ರು, ಚುಂಚನಗಿರಿ ಪಾದ ಗಿರಿಯನ ಪಾದಕ್ಕೆ ಒಂದು ಸಾರಿ ಉಗೆಯನ್ನಿ ಅಂತ ಹೇಳ್ತಿದ್ರು. ಗಂಗಾಧರನ ಪಾದಕ್ಕೆ ಒಂದು ಸಾರಿ ಉಗೆಯನ್ನಿ ಅಂತ ಹೇಳ್ತಿದ್ರು. ಚೋಳೂರು ಕಂಬದನ ಕಂಬಯ್ಯನ ಪಾದಕ್ಕೆ ಒಂದು ಸಾರಿ ಉಗೆ ಅಂತ ಹೇಳ್ತಿದ್ರು. ಕತ್ತಲೆ ಭೈರವನ ಪಾದಕ್ಕೆ ಒಂದು ಸಾರಿ ಉಗೆ ಅಂತ ಹೇಳ್ತಿದ್ರು. ಗಳಗಳೆಯ ಗಳಗಯ್ಯನ ಪಾದಕ್ಕೆ ಒಂದು ಸಾರಿ ಉಗೆ ಅಂತ ಹೇಳ್ತಿದ್ರು. ಅಲ್ಲಿ ಇದೆಯಲ್ಲ ಅಲ್ಲಿ ಹ್ಞೂ ಹಾಂ ಘೋಷಣೆಗಳು ಅಲ್ಲೇ ಇದೆಯಲ್ಲ.
ಎಲ್ಲ ಘೋಷಣೆಗಳು ಘೋಷಣೆಗಳು
ಚೋಳೂರು ಕಂಬ ಗಳಗಳು ಮತ್ತು ಕತ್ತಲೆ ಭೈರವನ ಗುಡಿ ಅಲ್ಲಿ ಮೇಲ್ಗೆ ಗುಡ್ಡ ಹತ್ಕೊಂಡು ಹತ್ಕೊಂಡು ಹೋದಾಗ ಅಲ್ಲಿ ಇರ್ತಿತ್ತು ಅಲ್ಲಿ.
ಅಂದ್ರೆ ನಾನು ಹೇಳ್ತೇನೆ ಸರ್, ಈಗ ಭಿಕ್ಷಾಟನೆಗೆ ಒಬ್ಬ ಜೋಗಿ ಹೊರಟಾಗ ಮನೆ ಮುಂದೆ ಬಂದು ಏನ್ ಕೂಗ್ತಿದ್ರು?
ಹ್ಞೂ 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 ಹಾಂ ಗಂಗಾಧರನ ಪಾದಕ್ಕೆ ಒಂದು ಸಾರಿ ಉಗೇ ಅಂತ ಹೇಳ್ತಿದ್ರು. ಮನೆ ಮುಂದೆ ಬಂದು ಈಶ್ವರನ ಭಿಕ್ಷಾ ಅಂತ ಹೇಳ್ತಿದ್ರು. ಜೊತೆಗೆ ಶಂಖ ಓದ್ತಿದ್ರು, ಶಂಖ ಓದ್ತಿದ್ರು.
ಹೇಳಿ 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 ಇಲ್ಲ ಇಲ್ಲ, ಮನೆ ಅಥವಾ ಈಗ ಜೋಗಿ ಹೊಸದಾಗಿ ಆಗ್ದಾಗ ಏನ್ ಹೇಳ್ತಾರೆ?
ಹೊಸದಾಗಿ ಆಯ್ಕೆ ಆಯ್ಕಾದಂಥ ಜೋಗಿ ಆ ಊರಿನ ನಮ್ಮ ಮನೆ ಮನೆಗೂ ಬಂದು ಅಂದಾನಿ ಭೈರವೇಶ್ವರನಿಗೆ ಈ ಟಮಟೆ ಮತ್ತು ವಾದ್ಯಗಳಿತ್ತಲ್ಲ, ಆ ವಾದ್ಯಗಳ ಸದಿನಿಂದ ಅರ್ಥ ಮಾಡಿಕೊಂಡು ಆ ಮನೆ ಒಳಗಿಂದ ಆ ಹೆಂಗಸರು ಮಕ್ಕಳು ಈಚೆ ಬಂದು ಭಿಕ್ಷಾಟನೆಯನ್ನು ಕೊಡ್ತಿದ್ರು.
ಹೊಸ್ದಾಗಿ ಗೊತ್ತಾಗಿ ಜೋಗಿ ಬಿಡಿಸೋರೆಲ್ಲ ಜನರಲ್ಲಾಗಿ ನೋಡ್ತಾರೆ.
ಹಾಂ, ಕೆಲವು ಸೂತಕದ ಮನೆಗಳಲ್ಲಿ ಮನೆಗಳಿಂದ ಕೊಡ್ತಿರ್ಲಿಲ್ಲ, ಮುಂದೆ ಹೋಗಿ ಅಂತ ಹೇಳ್ತಿದ್ರು.
ಒಟ್ನಲ್ಲಿ ಅವರು.
ಸೂತಕದಂದು ಗೊತ್ತಾಗ್ತಲ್ಲ, ಮನೆಯಲ್ಲಿ ಈಸ್ಕೊಡ್ತಿರ್ಲಿಲ್ಲ ಮತ್ತು ಸಾವಿನ ಮನೆಯಲ್ಲಿ ಈಸ್ಕೊಡ್ತಿರ್ಲಿಲ್ಲ. ಜೋಗಿ ದೀಕ್ಷೆ ಪಡೆಯುವನ ಒಂದು ಕ್ವಾಲಿಫಿಕೇಷನ್ ಏನಪ್ಪ ಅಂತ ಹೇಳಿದ್ರೆ, ಅವನು ಮದುವೆ ಆಗಿರಬಾರ್ದು,
ಹ್ಮ್ ಹ್ಮ್ ಹ್ಮ್
ಮದುವೆ ಆಗಿರಬಾರ್ದು ಅಂಥವನಿಗೆ ಜೋಗಿ ದೀಕ್ಷೆ ಪಡುವಂಥದ್ದು ಕೊಡುವಂಥದ್ದು.
ಅಂದ್ರೆ ಜೋಗಿ ದೀಕ್ಷೆ ಆದ್ಮೇಲೆ ಮದುವೆ ಆಗ್ಬೋದಾ?
ಹಾಂ, ಜೋಗಿ ದೀಕ್ಷೆ ಆದಮೇಲೆ ಮದುವೆ ಆಗ್ಬೋದು. ಅವನು ಫುಲ್ಲು ಸ್ವತಂತ್ರ, ಅವನಿಗೆ ಯಾರನ್ನು ಬೇಕಾದರೂ ಅವನು ಮದುವೆ ಆಗಿ ಹೋಗ್ಬೋದು, ಯಾರನ್ನು ಬೇಕಾದ ಜೊತೆಗಾರು ಸಂಪರ್ಕವನ್ನು ಇಟ್ಕೋಬೋದು. ಈ ರೀತಿ ಒಂದು ವ್ಯವಸ್ಥೆ ಇತ್ತು. ಕಪಾಲಿಗಳ ಕೆಲಸನೂ ಅದೇ ರೀತಿ, ಅವ್ರಿಗೆ ತಿಂಡಿ ಮೈತನೇ ಅವ್ರದ ಒಂದು ಭಂಗಿ ಸೇವೆ ಮಾಡಿ ಮೈತನಕ್ಕೆ ಇಳಿತಿದ್ರು ಅವರು ಚಿಕ್ಕ ಚಿಕ್ಕದ ಅಂಥ ಕಡೆಯಲ್ಲೆಲ್ಲ. ಈ ಒಂದು ಆಚರಣೆ ಅಲ್ಲಿ ಕಪಾಲಿಗಳೆಲ್ಲ ಕುಲದಲ್ಲಿ ಇದೆ. ಅದಾದ ನಂತರ ಇಲ್ಲಿ ಜೋಗಿ ದೀಕ್ಷೆ ಯಾರು ಜನ
ಅಂದ್ರೆ ಸರ್, ಜನ ಏನ್ ಕೊಡ್ತಿದ್ರು? ಹಣಕಾಸು ಕೊಡ್ತಿದ್ರ, ಏನ್ ಕೊಡ್ತಿದ್ರು?
ಆ ಅಕ್ಕಿ ಕೊಡ್ತಿದ್ರು, ಅಕ್ಕಿ ತಗೊಂಡು ಕೊಡ್ತಿದ್ರು. ಇಲ್ಲಾಂದ್ರೆ ಹಸಿಟ್ಟಿದ್ರೆ ರಾಗಿ ಹಸಿಟ್ಟು ಕೊಡ್ತಿದ್ರು, ಜೋಳದ ಹಸಿಟ್ಟು ಜೋಳ ಹಾಕ್ತಿದ್ರು, ಹಣ ಕೊಡ್ತಿದ್ರು, ಕಾಸುಗಳನ್ನು ಹಾಕ್ತಿದ್ರು, ಅಲ್ಲಿ ಹಾಕ್ತಿದ್ರು. ಸಂಬಂಧಪಟ್ಟಂತೆ ಬಂಗಿ ಸೇವೆ ಅಂತ ಹೇಳ್ದನಲ್ಲ ನಿಮಗೆ, ಮೈ ಅಲ್ಲಿ ಬಂದಾಗ ಬಂಗಿ ಚುಂಚನಗಿರಿ ಜಾತ್ರೆ ಆದ ನಂತರ ಹೊಸಪುರಂನಲ್ಲಿ ಬಂಗಿ ಸೇವೆಗಳು ಶುರುವಾಗ್ತಿತ್ತು. ಎಲ್ಲರೂ ಎಲ್ಲ ಮನೆಗಳೆಲ್ಲ ಆಯಾ ಜೋಗಿ ಕುಲದ ಮನೆಗಳಲ್ಲಿ ಬಂಗಿ ಸೇವೆ ಮಾಡ್ತಿದ್ರು. ಆ ಬಂಗಿ ಸೇವೆ ಅಂತ ಹೇಳಿದ್ರು ಅದೇ ರೀತಿ ಏನು ಬೆಟ್ಟದಲ್ಲಿ ಪೂಜೆ ನಡೀತು ಅದೇ ರೀತಿ ಇಲ್ಲೂ ಪೂಜೆ ಮಾಡ್ತಿದ್ರು. ಎಡೆ ಇಕ್ಕಿ ತ್ರಿಶೂಲನ ಇಟ್ಟು ಮತ್ತು ನಾಗಬೆತ್ತವನ್ನು ಇಟ್ಟು, ಎರಡು ನಾಗ ನಮ್ಮ ಕಂಡ ಎರಡು ನಾಗಬೆತ್ತ, ಮಧ್ಯದಲ್ಲಿ ತ್ರಿಶೂಲ, ಪಕ್ಕದಲ್ಲಿ ಕಳಸ, ಅದೊಂದು ಗದ್ದಿಗೆ, ಅದು ಹೆಣ್ಣು ದೇವರ ಗದ್ದಿಗೆ, ಇದು ಗಂಡು ದೇವರ ಗದ್ದಿಗೆ ಅಂತ ಹೇಳ್ಬಿಟ್ಟು ಮಾಡಿ ಅದಕ್ಕೆ ಆ ಪೂಜೆ ಪುರಸ್ಕಾರ ಎಡೆ ಇಕ್ಕಿ ಪೂಜೆ ಮಾಡಿ, ಆ ಪೂಜೆ ಆದ ನಂತರ ಅವರು ಜೋಗಿ ದೀಕ್ಷೆ ಭಿಕ್ಷಾಟನಿಗೆ ಆತನ ಕಳಿಸಿ ಆಮೇಲೆ ಎಲ್ಲರೂ ಊಟ ಮಾಡ್ತೀವಿ. ಬಂಗಿ ಸೇವೆ ಅಂದರೆ ಕುಡಿಯುವಂಥದ್ದು ಹೆಂಡ, ಹೆಂಡ ಕುಡಿಯುವಂಥದ್ದು ಬಂಗಿ ಸೇವೆಯನ್ನು ಮಾಡ್ತೀವಿ. ಬಂಗಿನಿ ಬಂಗಿನ ಸೊಪ್ಪನ್ನು ತಂದು ಕೊಡ್ತಿದ್ರು, ಹೆಂಡವನ್ನು ಸಹ ಅದ್ರ ಜೊತೆಗೆ ಸೇವೆಯನ್ನು ಮಾಡ್ತಿದ್ದಂಥ ಒಂದು ಆಚರಣೆ ಹೊಸಪುರಂನಲ್ಲಿ ಇದೆ, ಇನ್ನೂ ಸಹ ಇದೆ ಆ ಆಚರಣೆ. ಮೊದಲು ಚಿಕ್ಕ ಮೊದಲು ತುಂಬ ಸಣ್ಣ ಮಟ್ಟದಲ್ಲಿ ನಡೀತಿತ್ತು, ಇವಾಗ ದೊಡ್ಡದಾಗೇ ನಡೀತದೆ ಈಗ. ಯಾಕಂದರೆ ಅವರೆಲ್ಲ ಅಫಿಷಿಯಲ್ ಆಗಿ ಏನು ಸಂಬಳ ತರೋಂಥ ಒಂದು ವ್ಯವಸ್ಥೆ ಆದಮೇಲೆ, ಹಣ ಗಳಿಸುವಂಥ ಒಂದು ವ್ಯವಸ್ಥೆ ಬಂದಮೇಲೆ ಈಗ ದೊಡ್ಡದಾಗಿಯೇ ಮಾಡ್ತಾರೆ. ಅಲ್ಲಿ ಕೊಂಡೋತ್ಸವ ನಡೀತಿತ್ತು. ನಾನು ಕಂಡಾಗ ಚಿಕ್ಕದ್ರಲ್ಲಿದ್ದಾಗ ಕೊಂಡೋತ್ಸವ ಸುಮಾರು ಒಂದು ಏಳೆಂಟು ವರ್ಷ ನೋಡಿದ್ದೀನಿ ನಾನು. ಏಳೆಂಟು ವರ್ಷ ಆದೈತಿಲ್ಲ ಆತನಿಗೆ ಒಂದು ಹುಷಾರಿಲ್ದ ಏನು ಬಂದು ಅವನು ನಿಲ್ಲಿಸ್ಬಿಟ್ಟ, ಅವನು ಕೊಂಡೋತ್ಸವನ ನಿಲ್ಲಿಸ್ಬಿಟ್ಟ. ಭಾರಿ ಭಯಭಕ್ತಿಯಿಂದ ನಾವು ಕೊಂಡೋತ್ಸವನ ಆವಾಗ ನೋಡ್ತಿದ್ದದು. ಇದಾಗಿ ಇವರೆಲ್ಲ ಆ ಕುಲದವರು ಆಯಾ ಬೀದಿಯವರು ಅಲ್ಲಿ ಇದು ಮಾಡ್ಕೋತಿದ್ರು ಅಷ್ಟೇ. ಊರು ಊರಿನ ತಿಮ್ಮ ಮಾಡ್ತಿದ್ದಂಥ ಒಂದು ದಾಸೋಹ ಮಲೆ ಮಹದೇಶ್ವರ ಅವ್ರು ಕೊಂಡಾದ ನಂತರ ಇಡೀ ಊರಿಗೆ ಊಟವನ್ನು ಹಾಕಿಸ್ತಿದ್ರು ಅವರು. ಹೀಗೆ ಜೋಗಿ ಕುಲ ನಮಗೆ ಹೊಸಪುರಂನಲ್ಲಿ ಒಂದು ಆಚರಣಾ ಪದ್ಧತಿ ಆ ಕಾಲದಿಂದಲೇ ಬಂದಿದೆ. ಅಲ್ಲಿ ಅವರು ಅರ್ಥವನ್ನೇ ಮಾಡ್ಕೋತಾ ಇಲ್ಲ ಈ ಜೋಗಿ ಸಂಪ್ರದಾಯವನ್ನು. ತಮ್ಮ ತಮ್ಮದಾಗಿಸಿಕೊಂಡವರು ಯಾರಪ್ಪ ಅಂತ ಹೇಳಿದರೆ ಒಕ್ಕಲಿಗರು. ಹಿಂದೆ ದಲಿತರದಿತ್ತು. ಚುಂಚಯ್ಯ ಚುಂಚಂಗಿರಿಯಯ್ಯ ದಲಿತ ಅವನು, ರಾಕ್ಷಸ ಕುಲದವನು, ಅಸುರ ಅವನು.
ಆ ಒಂದು ಪ್ರದೇಶದಲ್ಲಿ ಆತನ ಓಡಾಟ ಇತ್ತು. ಅವನ ಅವನನ್ನು ಆ ಒಂದು ಸಮುದಾಯ ಎಲ್ಲ ಆ ಸುತ್ತಮುತ್ತಲಿನ ಹಳ್ಳಿಗಳಲ್ಲೆಲ್ಲ ಇವು ದೇವರು ಇಲ್ಲಿ ರಾತ್ರಿ ಟೈಮ್ನಲ್ಲೆಲ್ಲ ಸಂಚಾರ ಮಾಡ್ತಾರೆ ಅಂತೇಳ್ಬಿಟ್ಟು ಆತನಿಗೆ ಭಕ್ತಿ ಬಂದು ಅವನಿಗೆ ಒಂದು ಗುಡಿ ಕಟ್ಟಂತ ಒಂದು ವ್ಯವಸ್ಥೆ ಬಂತು ಆವಾಗ. ಅದೇ ಈಗ ದೊಡ್ಡ ಒಂದು ಜಾತ್ರೆಯ ದೇವಸ್ಥಾನ ಆಗಿ ಈಗ ಇದೆ ಅದು. ನಾನು ಹೇಳಿದೆ, ಹಳೆ ಛತ್ರ ಇದ್ದಾಗ ಹಳೆ ಛತ್ರನ ಅವರು ವಶಪಡಿಸ್ಕೊಬಿಟ್ರು. ನೋಡಿ, ಹಳೆ ಛತ್ರ ವಶಪಡಿಸ್ಕೊಳ್ಳೋಕ್ಕೂ ಮೊದಲೇ ಇಲ್ಲಿಗೆ ಕರೆಸಿದರು, ಬಾಲಗಂಗಾಧರನಾಥ ಸ್ವಾಮೀಜಿನ ಅಶೋಕಪುರಂಗೆ ಕರೆಸಿದರು ಕೇಳಬೇಕು ಅಂತ. ಕರೆಸಿ ಆತನಿಗೆ ಸನ್ಮಾನ ಮಾಡಿ ಪೂಜೆ ಪುರಸ್ಕಾರ ಎಲ್ಲ ಮಾಡಿ ಊರು ತುಂಬ ಮೆ ಮೆರವಣಿಗೆ ಮಾಡಿ ಅವನ್ನ ಇದು ಮಾಡಿದ್ರು, ಮರ್ಯಾದೆ. ಆಮೇಲೆ ಕೇಳಿದ್ರು, ನಮಗೆ ಪಿ ಬಿಟ್ಕೊಡಿ ಸ್ವಾಮೀಜಿಯವರೇ ಛತ್ರನ ಅಂತ. ಹೌದಾ, ಅಲ್ಲಿ ಬನ್ನಿ, ಎಲ್ಲಿಗೆ ಚುಂಚನಗಿರಿಗೆ ಬನ್ನಿ ಮಾತಾಡೋದ ಅಂತ ಹೇಳಿದ್ರು ಅಷ್ಟೇ. ಇವರು ಹೋದ್ರೋ ಬಿಟ್ಟರೋ ಗೊತ್ತಿಲ್ಲ, ಅದು ಛತ್ರ ಅಂತೂ ನಮಗೆ ನಮ್ಮ ಕೈನಿಂದ ಜಾರಿ ಹೋಯ್ತು ಅದು. ಆ ಛತ್ರ ಇದ್ದಿದ್ದ ಅಂತ ಹೇಳಿದ್ರೆ ಅಲ್ಲಿ ಮಳಿಗೆಗಳನ್ನ ಕಟ್ಟಿ ಈ ಅಂಗಡಿ ಸಾಲಿಗೆ ಕೊಡ್ಬೋದಾಗಿತ್ತು, ಬಾಡಿಗೆನ ದುಡಿಬೋದಾಗಿತ್ತು. ಆ ಕಾಲದಲ್ಲಿ ಹಿಡಿದಂಥ ಒಂದು ಛತ್ರ ಬಹಳ ಕಾಲದಲ್ಲಿ
ಇವಾಗ ಕಣ್ಮರೆ.
ಈಗ ಕಣ್ಮರೆ ಆಗಿದೆ ಅದು. ಆ ಛತ್ರ ಒಂದು ಅದೊಂದಿತ್ತು.
ಅಂದ್ರೆ ಅದು ದೊಡ್ಡದಾಗಿ ಈಗ ಮಾಡಿದಾರಲ್ಲ, ಅದಕ್ಕೋಸ್ಕರ ಅದನ್ನ.
ಏನು ದೊಡ್ಡದು, ಬರೀ ರೂಮ್ ಮಾತ್ರ ಮಾಡದೆ ಇಂತಿಂಥ ಒಂದೊಂದು ರೂಮ್ ಮಾತ್ರ ಮಾಡಿದ್ದಾರೆ ಅಷ್ಟೇ, ಇನ್ನೇನೂ ಇಲ್ಲ ಅವರು. ಅಂದರೆ ಅವರ ಎಲ್ಲ ಜನಾಂಗವೂ ಉಪಯೋಗಿಸ್ಕೊಳ್ಳಿ ಅನ್ನೋ ಉದ್ದೇಶದಲ್ಲಿ ಛತ್ರ ಮಾಡಾರೆ. ಆದರೆ ಆ ಛತ್ರಕ್ಕೆ ನಾವು ಶುಲ್ಕವನ್ನು ಕೊಡಬೇಕು ನಾವು. ಇಂತಿಷ್ಟು ಮೊದಲು ಅದು ಇರಲಿಲ್ಲ. ಉಚಿತವಾಗಿ ನಮ್ಮ ಏನು ನಾವು ನಮ್ಮ ಊರಿಂದ ಅಶೋಕಪುರಂನಿಂದ ಚುಂಚನಗಿರಿಗೆ ಹೋಗ್ಬೇಕಾದ್ರೆ ಮೂರು ದಿನ ತಗೋತಿತ್ತು. ಮೂರು ದಿನ ಅಂದರೆ ನಡ್ಕೊಂಡು ಹೋಗೋರು ಆವಾಗ, ಬಸ್ಗಳು ಇರಲಿಲ್ಲ ಆವಾಗ.
ಓ.
ಮಾದೇಶ್ವರನ ಬೆಟ್ಟಕ್ಕೂ ನಡ್ಕೊಂಡು ಹೋಗ್ತಿದ್ರು, ಈ ಚುಂಚನಗಿರಿಗೂ ನಡ್ಕೊಂಡು ಹೋಗ್ತಿದ್ರು, ತಿರುಪತಿಗೂ ಸಹ ನಡ್ಕೊಂಡು ಹೋಗ್ತಿದ್ರು.
ಹ್ಮ್.
ಆವಾಗ ಮೂರು ದಿನ ತಗೋತಿತ್ತು. ಮು ಅದಕ್ಕೂ ಮೊದಲು ಅಲ್ಲಿ ಹೋಗಿ ವ್ಯವಸ್ಥೆಯನ್ನು ಮಾಡ್ಬಿಟ್ಟು ಬರ್ತಿದ್ರು, ನಮ್ಮ ಛತ್ರ ಬರ್ತಿದ್ದಾರೆ ಅಂತ.
ಅಂದ್ರೆ ಬಸ್ಸೇ ಇಲ್ಲ ಅಂದ್ಮೇಲೆ ರೋಡ್ ಇರ್ತಿತ್ತಲ್ಲ?
ಹಾಂ,
ಬಸ್ಸೇ ಇಲ್ಲ ಅಂದ್ಮೇಲೆ ರೋಡ್ ಇರ್ತಿತ್ತ ಅಲ್ಲ, ಕಾಲ್ನಡಿಗೆ?
ಕಾಲ್ನಡಿಗೆ ರಸ್ತೆ ಇತ್ತು. ರಸ್ತೆ ಮಹಾರಾಜರು ರಸ್ತೆ ಮಾಡಿ ಬೆಂಗಳೂರು ಟು ಮೈಸೂರು ರಸ್ತೆ ಮಾಡಿದರು, ಇತ್ತು.
ಹಾ.
ಬಸ್ಸಿನ ವ್ಯವಸ್ಥೆ ಇತ್ತು.
ಹಾ.
ಅದು ವಿ ಅತಿ ವಿರಳ ಅದು ಬಸ್ ವ್ಯವಸ್ಥೆ, ಬಸ್ ಸಿಗ್ತಿರಲಿಲ್ಲ ಇವರಿಗೆ.
ಹ್ಮ್ ಹ್ಮ್.
ಈ ರೀತಿ ಒಂದು ವ್ಯವಸ್ಥೆ ಆ ಕಾಲದಲ್ಲಿ ಇದ್ದದ್ದು. ಚುಂಚನ ಮೂಲ ಅಂದರೆ ಅಲ್ಲಿಂದ ಬಂದಿದೆ. ನಂತರ ಬಿಳಿಗಿರಿ ರಂಗನ ಬೆಟ್ಟ, ಬಿಳಿಗಿರಿ ರಂಗನ ಬೆಟ್ಟ ಕೇಳಿದಿರಾ? ಬಿಳಿಗಿರಿ ರಂಗನ ಒಕ್ಕಲು ಒಂದೇ ಒಂದು ಒಕ್ಕಲು ಇದೆ. ಅದು ಯಾವುದು ಅಂತ ಹೇಳಿದ್ರೆ ವಿ ಶ್ರೀನಿವಾಸ ಪ್ರಸಾದ್ರವರು.
ವಿ ಶ್ರೀ ದಿವಂಗತ ವಿ ಶ್ರೀನಿವಾಸ ಪ್ರಸಾದರವರ ಒಕ್ಕಲು ಬಿಳಿಗಿರಿ ರಂಗಯ್ಯನ ಒಕ್ಕಲು. ಅದರ ದೇವಸ್ಥಾನ ನಾಲ್ಕನೇ ಕ್ರಾಸಲ್ಲಿದೆ. ಮತ್ತು ನಾಲ್ಕನೇ ಕ್ರಾಸಲ್ಲಿ ಲೆಫ್ಟ್ ಸೈಡ್ ಆದಂಗಿದೆ, ಕೆಳಗೆ ಮಧ್ಯ ಆ ಬೀದಿಯ ಮಧ್ಯದಲ್ಲಿದೆ. ಅವರು ಬಿಳಿಗಿರಿರಂಗನ ಪೂಜೆಯನ್ನು ಮಾಡ್ತಿದ್ದರು. ಅವ್ರ ಒಕ್ಕಲು ಒಂದು ಮನ ಅವ್ರ ಜೊತೆ ಒಂದೊಂದು ಎರಡು ಮೂರು ಒಕ್ಕಲು ಸೇರ್ಕೊಂಡು ಒಂದು ಮೂರು ನಾಲ್ಕು ಅಷ್ಟೇ. ಮಹದೇಶ್ವರನ ಒಕ್ಕಲು ತುಂಬ ಇದ್ದಾರೆ, ಚುಂಚನಗಿರಿನ ಒಕ್ಕಲು ತುಂಬ ಇದ್ದಾರೆ, ಕಪಿಟಿ ರಾಚಪಾತಿ ಒಕ್ಕಲು ತುಂಬ ಜ ತುಂಬ ಜನ ಇದ್ದಾರೆ. ಹಾಗಾಗಿ ಅಲ್ಲಿ ಬಿಳಿಗಿರಿನ ಬೆಟ್ಟದಲ್ಲಿ ತೇರು ನಡೀತಿತ್ತು. ಅಲ್ಲಿ ಹೋಗಿ ಇವರು ಪರ ಮಾಡಿ ಊಟ ಹಾಕಿಸಿ ಆ ಪೂಜೆ ತಗೊಂಡು ಬರ್ತಿದ್ರು ಅಷ್ಟೇ. ಇವರು ಶ್ರೀನಿವಾಸ ಪ್ರಸಾದ್ ಅವರ ಒಂದು ಮನೆ ದೇವರದ್ದು ಬಿಳಿಗಿರಿ ರಂಗಯ್ಯ.
ಈ ರಾಜ್ಯ ಕಂಡ ಪ್ರಭಾವಿ ದಲಿತ ನಾಯಕರು, ಶಾಸಕರಾಗಿ, ಸಂಸದರಾಗಿ ಹಾಗೂ ಸಚಿವರಾಗಿ ಅಪಾರ ಸೇವೆ ಮಾಡಿರುವ ಅಪ್ರತಿಮ ನಾಯಕ ವಿ ಶ್ರೀನಿವಾಸ್ ಪ್ರಸಾದ್. ಅವರ ಆತ್ಮಕ್ಕೆ ದೇವರು ಶಾಂತಿ ನೀಡಲಿ.